ಬಿಜೆಪಿ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ಅಧ್ಯಕ್ಷರು ಕೂಡ ಸಂಸ್ಥೆಗೆ ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ಪ್ರಬಲ ಆಕಾಂಕ್ಷಿ ಸಹ ಆಗಿದ್ರು ಬಿಜೆಪಿ ಪಕ್ಷದಿಂದ. ಕೆಲವು ಕಾರಣಾಂತರಗಳಿಂದ ಪಕ್ಷದಿಂದ ಟಿಕೆಟ್ ಕೈ ತಪ್ಪಿತ್ತು. ಆದ್ರೂ ಸಹ ಪಕ್ಷ ಬಿಡದೆ ನಿಷ್ಠಾವಂತ ಕಾರ್ಯಕರ್ತನಾಗಿ ಬಿಜೆಪಿ ಪಕ್ಷದಲ್ಲಿ ಕಾರ್ಯನಿರ್ವಹಿಸಿಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಬೇರೆ ಯಾರು ಅಲ್ಲ, ಓಂ ಶಕ್ತಿ ಚಲಪತಿ ಅವರು. ಅವರು ಇವತ್ತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಮೊದಲಿಗೆ ಕೆಲವರು ಏಕೆ ಅಂದ್ರೆ ಪಕ್ಷದಲ್ಲಿ ಮನ್ನಣೆ ಸಿಗ್ಲಿಲ್ಲ ಅಂದ್ರೆ ಬೇರೆ ಪಕ್ಷಕ್ಕೆ ಜಂಪ್ ಆಗ್ತಾರೆ. ಆದ್ರೆ ನೀವು ಆತರ ಮಾಡ್ಲಿಲ್ಲ. ಯಾಕೆ ಬಿಜೆಪಿ ಪಕ್ಷ ಅಂದ್ರೆ ನಿಮ್ಗೆ ಇಷ್ಟು ನಿಷ್ಠೆ ಯಾಕೆ?
1ನೇ ಕ್ಲಾಸ್ 2ನೇ ಕ್ಲಾಸ್ ಇದ್ದಾಗ ಸಂಘದ ಶಾಖೆಗೆ ಹೋಗ್ತಾ ಇದ್ದೆ. ಒಂದು ದೇಶದ ಬಗ್ಗೆ ಒಂದು ಗೌರವ ಮತ್ತು ಹಿಂದುತ್ವ ಮತ್ತು ಸೇವೆ ಮಾಡೋ ಅನ್ನೋ ಉದ್ದೇಶದಿಂದ ನಾನು ಸಾಮಾನ್ಯವಾಗಿ ಬಿಸ್ನೆಸ್ ಪರ್ಸನ್. ಬೇಸಿಕ್ಕಾಗಿ ನಾನು ಒಬ್ಬ ಕ್ರಿಕೆಟ್ ಪ್ಲೇಯರಾಗಿ, ಸ್ಪೋರ್ಟ್ಸ್ ಮ್ಯಾನ್ ಆಗಿ, ಆಮೇಲೆ ಬಿಸ್ನೆಸ್, ನಮ್ಮದು ಬಿಸ್ನೆಸ್ಸು ಇರೋದ್ರಿಂದ ನಾನು ಬಿಸ್ನೆಸ್ಸಲ್ಲಿದ್ದೆ. ಆಗ ಒಂದು ಈ ಬಜರಂಗ ದಳ ಅಂತ ಒಂದು ಹೋರಾಟದ ಇದರಲ್ಲಿ ನಾನು ಕೆಲಸ ಮಾಡ್ಕೊಂಬತ್ತಾ ಇದ್ದಾಗ ಹಂಗೆ ಅಚಾತುರ್ಯ ಅಚಾನಕ್ಕಾಗಿ ನಾನು BJPಗೆ ಸೇರ್ಪಡೆ. ಬಟ್ ಏನಂದರೆ ಒಂದು ಒಳ್ಳೆ BJP ಅಂದರೆ ಒಂದು ಅಭಿವೃದ್ಧಿ ಪಥದಲ್ಲಿ ಹೋಗ್ತದೆ, ದೇಶ ಧರ್ಮದ ಬಗ್ಗೆ ಒಳ್ಳೆ ಕಾನ್ಸೆಪ್ಟ್ ಇದೆ ಅಂತ ಆ ಒಂದು ಸಿದ್ಧಾಂತದ ಬಗ್ಗೆ ನಾನು BJPಲಿ ಕೆಲಸ ಮಾಡ್ತಾ ಇರೋದು.
ನಿಮ್ಗೆ ಕಾರಣಾಂತರಗಳಿಂದ ಪಕ್ಷ ಟಿಕೆಟ್ ಕೈ ತಪ್ಪುತ್ತೆ, ಯಾಕೆ?
ಇಲ್ಲ,
ನೀವು ನಿಷ್ಠಾವಂತರಾಗಿ ಕಾರ್ಯನಿರ್ವಹಿಸ್ಕೊಂಡು ಬಂದಿರ್ತೀರಾ, ಪ್ರಬಲ ಆಕಾಂಕ್ಷಿ ಕೂಡ ಆಗಿದ್ರಿ, ಯಾಕೆ ಕೊಡ್ಲಿಲ್ಲ ಆಗ ಟಿಕೆಟ್?
2019ರಲ್ಲಿ ಮೊದಲು 2015ರಲ್ಲೇ ನಂಗೆ 14ರಲ್ಲೇ ನಂಗೆ ಸಿಗಬೇಕಾಯ್ತು. ಅವಾಗ MS Anand ಅಂತ ಅವ್ರಿಗೆ ಕೊಟ್ಟರು. ಆಮೇಲೆ ನನಗೆ 2018ರಲ್ಲಿ ಸಿಗಬೇಕಂದ್ರೆ ನಾನು ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷ ಆಗಿದ್ದಾಗ ಆಗ ಸಿಕ್ಕಿದಾಗ ಇಬ್ಬರು ಸಿಕ್ತು. ಅವಾಗ ಹರೀಶ್ ಪೂಂಜಾ ಅಂದ್ಬಿಟ್ಟು ಮಂಗಳೂರು ಕಡೆ, ಈ ಕಡೆ ಸ್ಟೇಟಲ್ಲಿ ಯುವ ಮೋರ್ಚಾ ಅವ್ರಿಗೆ ಇಬ್ಬರು ಸಿಕ್ತು. ಆವಾಗ ಪಕ್ಷ ಅಷ್ಟು ಇಲ್ಲಿ ಸದೃಢವಾಗಿ ಬೆಳೆದಿರಲಿಲ್ಲ. ಆದರೆ ಕೂಡ ನನಗೆ 12,500 ಓಟ್ ಸಿಕ್ತಿಲ್ಲಿ. ಮತ್ತು ನೆಕ್ಸ್ಟು ನಾನು ಅದೇ ಥರ ಒಂದು ದಿವಸನೂ ಬಿಡದರೆ ಸತತವಾಗಿ ಕೆಲಸ ಮಾಡಿಕೊಂಡು ನಮ್ಮದು ಓಂ ಶಕ್ತಿ ಫೌಂಡೇಶನಿಂದ ಮತ್ತು BJPಲಿ ಬರುವಂಥ ಕೆಲಸಗಳೆಲ್ಲ ಮಾಡ್ಕೊಂಬಂದೆ. ಆಮೇಲೆ ಮಾಜಿ ಶಾಸಕರಂತ ವರ್ತೂರು ಪ್ರಕಾಶ್ ಅವರು ಬಂದರೆ ಅವರು 2 ಸತಿ ಇಲ್ಲಿ ಗೆದ್ದಿದ್ದರು, ಮತ್ತು 3ನೇ ಸತಿ ಸೋತಿದ್ದರು, 4ನೇ ಸತಿ BJPಗೆ ಬಂದರು. ಅವರು ಶಾಸಕರು ಸಚಿವರಾಗಿದ್ದರು. ಸೊ ಅವರು ಒಂದು ಇಮೇಜ್ ಜಾಸ್ತಿ ಇದೆ ಅಂದ್ಬಿಟ್ಟು ನಮ್ಮ ಪಕ್ಷ ಅವ್ರಿಗೆ ಟಿಕೆಟ್ ಕೊಟ್ಟರು. ಆದರೆ ಕೂಡ ನನಗೆ ಏನೇ ನಾನು ಇಲ್ಲಿ ಶಾಸಕರಾಗಬೇಕನ್ನೋದು ಉಂಟೆ ಇತ್ತೇ ಹೊರತು ನಾನು ಆಗಬೇಕು ಅನ್ನೋದು ಇರಲಿಲ್ಲ. ಅವಕಾಶ ಕೊಟ್ಟರೆ ಆಗೋಣ ಅಂತಿತ್ತು. ಬಟ್ ಅವ್ರಿಗೆ ಅವಕಾಶ ಕೊಟ್ಟರು. ಅವರು ನಾನು ನನ್ನ ಶಕ್ತಿ ಮೀರಿ ಕೆಲಸ ಅವ್ರ ಪರವಾಗಿ ಮಾಡಿದೆ, ಅದು ಅವ್ರಿಗೂ ಗೊತ್ತಿದೆ. ಬಟ್ ಗೆಲ್ಲಕ್ಕಾಗಲಿಲ್ಲ, ಯಾಕಂದರೆ ಕಾಂಗ್ರೆಸ್ ಬಂತು ಇಲ್ಲಿ. ಸೊ ಮುಂದಿನ ದಿವಸಗಳಲ್ಲಿ ಒಂದು ಅವಕಾಶ ಮತ್ತು ಆಸೆ ಎರಡೂ ಇದೆ. ಯಾಕಂದರೆ ನನಗೆ MLA ಆಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಕೋಲಾರನ ಅಭಿವೃದ್ಧಿ ಮಾಡಬೇಕಂತಿದೆ. ಯಾಕಂದರೆ ಕೋಲಾರದಲ್ಲಿ ಯಾವುದೇ ಶಾಸಕರು ಬಂದರೆ ಕೂಡ ಕೋಲಾರ ನಿಮ್ಗೆ ಗೊತ್ತು, 60 ಕಿಲೋಮೀಟ್ರ್ ಬೆಂಗಳೂರಿಂದ ಇದ್ದರೆ ಕೂಡ ಇವತ್ತು ತುಮಕೂರು, ಚಿಕ್ಕಬಳ್ಳಾಪುರ ಎಲ್ಲೆಲ್ಲೋ ಇತ್ತು ನಾನು ಚಿಕ್ಕ ಹುಡುಗ ಕ್ರಿಕೆಟ್ ಆಡಬೇಕಂದ್ರೆ. ಆದರೆ ಇವತ್ತು ಮಹಾನಗರಗಳು ಆಗೋ ಲಕ್ಷಣಗಳೇ ಹೋಗ್ತದೆ. ಅದೇ ಕೋಲಾರ ಇವತ್ತು ದೊಡ್ಡ ಹಳ್ಳಿಯಾಗಿ ಪರಿವರ್ತನೆ ಆಗಿದೆ. ಇಷ್ಟೊಂದು ಇಂಡಸ್ಟ್ರಿಲಿ ಬಂದರೆ ಕೂಡ ಇಷ್ಟೊಂದು ಲ್ಯಾಂಡ್ ರೇಟ್ ಬೆಳೆದ್ರೆ ಕೂಡ ಕೋಲಾರನ ಯಾರು ನಮ್ಮನ್ನು ಜನಪ್ರತಿನಿಧಿಗಳು ಸರಿಯಾಗಿ ಅದನ್ನು ಡೆವಲಪ್ಮೆಂಟ್ಗೆ ಮನಸ್ಸೇ ಕೊಡ್ತಾಯಿಲ್ಲ, ಅದೇನಂತ ಗೊತ್ತಿಲ್ಲ. ಸೊ ನನಗೇನು ಆಸೆ ಅಂದರೆ ಕೋಲಾರದಲ್ಲಿ ಒಂದು ಸತಿ ಶಾಸಕನಾದರೆ ಖಂಡಿತವಾಗಿ ಯಾವ ರೀತಿ ನನಗೊಂದು ನೀಲಿ ನಕ್ಷೆ ಇದೆ. ನಾನು ಮೊದಲೇ ಎಲೆಕ್ಷನ್ ಟೈಮಲ್ಲಿ ಕೂಡ ಅದು ಹೇಳಿದ್ದೆ, ಅವಕಾಶ ಸಿಗುತ್ತಂತ ಕಾಯ್ತಾ ಇದ್ದೀನಿ. ಸಿಕ್ಕಿದ್ರೆ ಖಂಡಿತವಾಗಿ ಶಾಸಕನಾಗಿ ನಾನು ಒಳ್ಳೆ ಕೆಲಸ ಮಾಡ್ತೀನಿ.
ಇನ್ನೇನು ಲೋಕಸಭಾ ಎಲೆಕ್ಷನ್ ಹತ್ರ ಬಂದ್ರೆ 26ನೇ ತಾರೀಕು ಎಲೆಕ್ಷನ್ ಇದೆ. ಯಾವ್ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಾ ಬಿಜೆಪಿ ಪಕ್ಷನ ಇಲ್ಲಿ ಗೆಲ್ಲಿಸ್ಬೇಕಂತ? ಎರಡು ಸಲ ಲಾಸ್ಟ್ ಸಲನು ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಒಂದು ಏನು ಬಿಜೆಪಿಯಲ್ಲಿ ಇದ್ದ ಒಳ ಜಗಳಿಂದ ಕಾಂಗ್ರೆಸ್ ಗೆಲ್ತು ಅಂತ ಹೇಳ್ತಾ ಇದ್ದಾರೆ. ಈ ಸಲ ಒಳ ಜಗಳ ಮಾಡ್ಕೊಂಡು ಮತ್ತೆ ಸೋಲನ್ನು ಅನುಭವಿಸ್ತೀರಾ, ಇಲ್ಲ ಒಗ್ಗಟ್ಟಾಗಿ ಇದ್ಕೊಂಡು ಗೆಲ್ತೀರಾ? ಯಾವ ತರ ಸರ್, ಯಾವ ತರ ನಡೀತಿದೆ?
ಇಲ್ಲಿ ಈ ಸತಿ JDS ಪಾಲಾಗಿದೆ ಲೋಕಸಭಾ ಕ್ಷೇತ್ರದ ಒಂದು ಏನು ಅಭ್ಯರ್ಥಿ ಲೋಕಸಭಾ. ಬಟ್ ಮಲ್ಲೇಶ್ ಅಂತ ಒಬ್ಬ ಒಂದು ಸಂಭಾವ್ಯ ವ್ಯಕ್ತಿ ಲಾಸ್ಟ್ ಟೈಮು ಒಂದು 2 ಸತಿ ಅವ್ರು ಸೋತಿದ್ರು ಬಂಗಾರಪೇಟೆ. ಆದರೆ ಮೂಲತಃ ಅವರು ಕೋಲಾರದವರು, ಇಲ್ಲೇ ಕುಂಬಾರಹಳ್ಳಿ ಅಂತಿದೆ, ಅಲ್ಲಿ ಲೋಕಲ್ಲರು, ತುಂಬ ವಿದ್ಯಾವಂತ ಸಭ್ಯ ವ್ಯಕ್ತಿ. ಆ ಪಾರ್ಟಿ ಒಳ್ಳೆ ಇದೆ. ನಮಗೂ ಅವ್ರು BJPಗೆ ಮತ್ತು JDSಗೆ ಕೋರ್ಡಿನೇಷನ್ ಚೆನ್ನಾಗಿದೆ. ಬಟ್ ಈಗ ಕಾಂಗ್ರೆಸ್ಸಲ್ಲಿ ಬಂದಿರುವಂಥ ವ್ಯಕ್ತಿ ಹೊರ್ಗಿನವರು, ಈಗಾಗಲೇ ನಾವು ಹೊರ್ಗಿನವ್ರು ಕೊಟ್ಟು ಕೊಟ್ಟು ಮಣೆ ಹಾಕಿ ಹಾಕಿ ಕೋಲಾರ ಇವತ್ತು ಅಭಿವೃದ್ಧಿ ಏನಾಗಿದೆ. ಸೊ ಹಂಗಾಗಿ ತುಂಬ ಅಂದರೆ ಸಾಫ್ಟ್ ನೇಚರು ಮಲ್ಲೇಶ್ಗೆ, ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಸ್ವಭಾವ ಇರುವಂಥ ವ್ಯಕ್ತಿ. ಖಂಡಿತವಾಗಿ ಈ ಸತಿ ನೀವು ಹೇಳ್ದಂಗೆ ಒಳ್ಳೆ ಜಗಳಗಳೇನಿಲ್ಲ. ಯಾಕಂದರೆ ಮೋದಿಯವರ ಅಭಿವೃದ್ಧಿಗಳು, ಮೋದಿಯವ್ರನ್ನ ಮತ್ತೆ ಮೂರನೇ ಬಾರಿ ನಾವು ಪ್ರದಾನ ಮಾಡಬೇಕನ್ನೋ ಉದ್ದೇಶದಿಂದ ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ. ಅಥವಾ JDS BJP ಅಂತಿಲ್ಲ, ಎಲ್ಲರೂ ತುಂಬ ಸಮರೋಪಾದಿಯಲ್ಲಿ ಕೆಲಸ ಮಾಡೋದು. ನಮ್ಮದೇ ಅಂತ ಆಂತರಿಕವಾದಂಥ ಒಂದು ಸ್ಟ್ಯಾಟಿಸ್ಟಿಕ್ಸ್ ನಾವು ಮಾಡ್ಕೊಂಡಿದ್ವಿ. ಆ ಅಡಿಯಲ್ಲಿ ನಾವು ಈಗಾಗಲೇ ಕೆಲಸ ಬೂತ್ ಮಟ್ಟದಲ್ಲಿ ಪೇಜ್ವರೆಗೂ ನಾವು ರೀಚ್ ಆಗಿದ್ದೀರಿ. ಇವತ್ತು ಜನ ಪ್ರತಿಯೊಬ್ಬರು ವೋಟರ್ ಕೂಡ ಒಬ್ಬರು ಕಾರ್ಯಕರ್ತರಾಗಿ ಇವತ್ತು BJP ಪರ ಕೆಲಸ ಮಾಡ್ತಾರೆ. ಈ ಸತಿ JDS symbol ಇರೋದಕ್ಕೆ 100% ನಮಗೆ ಎರಡೂ ಪಕ್ಷ ಆಗಿರೋದಕ್ಕೆ ಇನ್ನೂ ಸದೃಢ ಆಗಿದೆ ನಾವು ಪಕ್ಷ. ಸೊ ಹಂಗಾಗಿ ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ ಮೇಡಮ್. ಖಂಡಿತವಾಗಿ ನಿಮ್ಗೆ ಇನ್ನೊಂದ್ಸತಿ ಇಂಟರ್ವ್ಯೂ ಕೊಡಬೇಕಾದ್ರೆ ಆಫ್ಟರ್ ರಿಸಲ್ಟು ಖಂಡಿತವಾಗಿ ಬಿಲ್ಲಿ JDS Mallesh Babu ಗೆದ್ದಿರ್ತಾರೆ.
ಮುನ್ಸ್ವಾಮಿ ಅವ್ರಿಗೆ ಟಿಕೆಟ್ ತಪ್ಪೋದಕ್ಕೆ ಕಾರಣ ಏನ್ ಸರ್?
ಕೋಲಾರದ ಏನಾಗಿದೆ, ಇಲ್ಲಿ 3 ಕ್ಷೇತ್ರ ಕೊಡಬೇಕಂತ ಇತ್ತು, 25 ನಾವು 3 ಅವರು ಇತ್ತಂದು. ಇಲ್ಲಿ ಅವರು 4 ಜನ MLAಗಳು, JDSನ MLAಗಳು ಇರೋದಕ್ಕೆ ಏನೋ ಒಂದು ಅವ್ರದ್ದು ನಮ್ಮ ವರಿಷ್ಠರು, ರಾಷ್ಟ್ರೀಯ ವರಿಷ್ಠರು ಏನು ಇದು ಮಾಡಿ, ಮುನ್ಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮುನ್ಸ್ವಾಮಿ ಅವ್ರ ಬಗ್ಗೆ ಇಲ್ಲಿ ಯಾರಿಗೂ ವಿರುದ್ಧ ಧ್ವನಿ ಇಲ್ಲ. ಅವರು ಒಳ್ಳೆ ಕೆಲಸ ಮಾಡಿದರು, ಚೆನ್ನಾಗಿ ಜನಪರ ಇದ್ದರು, ಜನಗಳ ಜೊತೆ ಒಡನಾಟ ಚೆನ್ನಾಗಿತ್ತು. ಆದರೆ ಈ ಮೈತ್ರಿ ಧರ್ಮ ಪಾಲ್
ಬೆಂಕಿ ಹಚ್ಚೋ ಕೆಲಸನೇ ಮಾಡ್ತಾ ಇದ್ರು ಅವ್ರು ಯಾವಾಗ್ಲೂ ಅಂತ ಹೇಳ್ತಾರೆ ವಿರೋಧ ಪಕ್ಷದವರು.
ನಮಗೆ 100% ಮೇಡಮ್, ವಿರೋಧ ಪಕ್ಷದವ್ರು ಇರೋದೇ ಅದನ್ನು ಎಚ್ಚರ ಮಾಡೋಕ್ಕೆ. ಬಟ್ ಅವ್ರು ಎಲ್ಲಿ ಬೆಂಕಿ ಹಚ್ಚಿಲ್ಲ, ಯಾವುದೇ ರೀತಿ ಅವ್ರು 5 ವರ್ಷದಲ್ಲಿ ಯಾವುದೇ ರೀತಿ ಹಿಂದೂ ಮುಸ್ಲಿಂ ಗಲಾಟೆ ಆಗಲಿಲ್ಲ. ಅಂದರೆ ಹಿಂದೂ ಪರವಾಗಿ ಸದೃಢವಾಗಿ ನಿಂತಿದ್ರು ಅಷ್ಟೇ ಹೊರತು ಯಾವತ್ತೂ ಹಿಂದೂ ಮುಸ್ಲಿಮ್ಸ್ ವಿರೋಧಿವಾಗಿ ಏನು ಮಾತಾಡ್ತಿಲ್ಲ. ಏನು ದೇಶ ವಿರೋಧಿಗಳಿದ್ರು ಅವ್ರಿಗೆ ಎಚ್ಚರಿಕೆ ಗಂಟೆ ಆಗಿದ್ರು ಹೊರತು ಯಾರೂ ಯಾವತ್ತೂ ಅಷ್ಟೇ ಮುನ್ಸ್ವಾಮಿ ಅವರು ಮುಸ್ಲಿಂ ವಿರೋಧ ಇಲ್ಲ. ಇವಾಗ ನಾನು ಅಷ್ಟೇ, ನಾನು ಹಿಂದೂ ಪರ ಅಷ್ಟೇ, ಇನ್ನು ಮುಸ್ಲಿಂ ವಿರೋಧ ಅಲ್ಲ. ನಾನು ನನ್ನ ಸಾವಿರಾರು ಫ್ರೆಂಡ್ಸ್ ಮುಸ್ಲಿಮ್ಸ್ ಅವರು ಇದ್ದಾರೆ. ಆದರೆ ಆ ಥರ ಬೆಂಕಿ ಹಚ್ಚೋ ಕೆಲಸ ಮುಸ್ಲಿಂ ಅವ್ರು ಇದೋರು ಇದು ಸರಿ ಮುನ್ಸ್ವಾಮಿ ಅವರು ಇದುವರೆಗೂ ಮಾಡಿಲ್ಲ. ಎಲ್ಲರೂ ಅನ್ಯೋನ್ಯವಾಗಿದ್ದರು. ಯಾಕಂದರೆ ಎಲ್ಲನ ದೇಶದ ವಿರೋಧದ ಬಗ್ಗೆ ಸ್ವಲ್ಪ ಚಕಾರ ಇದ್ದಾಗ ಅದನ್ನು ವಿರೋಧಿಸ್ತಾ ಇದ್ರು ಮುನ್ಸ್ವಾಮಿ ಅಷ್ಟೇ ಹೊರತು ಬೆಂಕಿ ಹಚ್ಚೋ ಕೆಲಸ ಎಲ್ಲಿ ಮಾಡಿಲ್ಲ ಮೇಡಮ್.
ಯಾವ ರೀತಿ ತಯಾರಿಗಳನ್ನ ಮಾಡ್ಕೊಂಡಿದ್ದೀರಾ ಸರ್? ಇನ್ನೇನು ಇನ್ನು 20 ದಿನ, 13 ದಿನ ಇದೆ ಎಲೆಕ್ಷನ್ ಅಲ್ಲಿ ಗೆಲ್ಬೇಕು, ಬಿಜೆಪಿ ಗೆಲ್ಲಿಸ್ಬೇಕು. ಅದು ಎರಡೂ ಮೈತ್ರಿಕೂಟ ಆಗಿದೆ. ಗೆಲ್ಲಿಲ್ಲ ಅಂದ್ರೆ ಮರ್ಯಾದೆನೇ ಇರಲ್ಲ. ಯಾಕೆ ಅಂದ್ರೆ ಎರಡೂ ರಾಷ್ಟ್ರೀಯ ಪಕ್ಷಗಳು ಒಂದ್ ಲೆವೆಲ್ ಬರುತ್ತೆ. ಆದ್ರೆ ಗೆಲ್ಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಹೇಗೆ ಪ್ರಚಾರ ಮಾಡ್ತಿದ್ದೀರಾ, ಹೇಗೆ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ, ಚುನಾವಣಾ ರಣತಂತ್ರ ಹೇಗೆ ಮಾಡ್ಕೊಂಡಿದ್ದೀರಾ ಸರ್?
ಮೇಡಮ್ ನೋಡಿ, ಪ್ರತಿಯೊಂದು 8 ಕ್ಷೇತ್ರ ಈ ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರ ಇದೆ. 8 ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ 1 ಲಕ್ಷಕ್ಕಿಂತ ಓಟು ಜಾಸ್ತಿ ತಗೊಳ್ತೀನಿ. ನಾನು ಇದನ್ನು ಇವತ್ತು ಹೇಳಿದ್ದೀನಿ. ಯಾಕಂದರೆ ಇವತ್ತು ಉದಾಹರಣೆಗೆ ಕೋಲಾರದಲ್ಲಿ 57,500 BJP ಇತ್ತು, 53,500 JDS ಇತ್ತು. ಎರಡೂ ಕೌಂಟ್ ಮಾಡಿಕೊಂಡ್ರೆ 1 ಲಕ್ಷ ಚಿಲ್ಲರೆ ಆಗುತ್ತೆ. ಅದನ್ನು ಬಿಟ್ಟು ಮೋದಿ ಒಂದು ವರ್ಚಸ್ಸೇ ಬೇರೆ ಇದೆ ಇಲ್ಲಿ. ಸೊ ಹಂಗಾಗಿ 100% ಈ ಸತಿ 1 ಲಕ್ಷಕ್ಕಿಂತ ಪ್ರತಿ ಕಾನ್ಸ್ಟಿಟ್ಯೂನ್ಸಿಲಿ ಹೇಳ್ತಿರೋದು ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷಕ್ಕಿಂತ ಮೇಲೆ ಓಟ್ ಬರ್ತಾ ಅಂತ ಒಂದು ನಮಗೆ ಒಂದು ಅಂದಾಜಿದೆ. ಅದು ತಂಗೆ ಪೂರ್ವ ತಯಾರಿಗಳು ಕೂಡ ನಾವು ಚೆನ್ನಾಗಿದೆ. ಇವತ್ತು ಹೇಳಿದ್ ನಿಮಗೆ ಬೂತ್ ಮಟ್ಟದಲ್ಲಿ ಅಲ್ಲ, ಪೇಜ್ ಮಟ್ಟದಲ್ಲಿ ಕೂಡ ನಾವು ಇವತ್ತು ಸಂಪರ್ಕ ಮಾಡೋದು. ಮತ್ತು ಮೋದಿಯವರದ್ದು ಅಭಿವೃದ್ಧಿ ಕಾರ್ಯಗಳು ಸಾಕಷ್ಟಿದೆ. ಇವತ್ತು 1,58,000 ಜನ ಫಲಾನುಭವಿಗಳಿದ್ದಾರೆ. ಕೇಂದ್ರ ಸರ್ಕಾರದ ಫಲಾನುಭವಿಗಳು ಕೋಲಾರದಲ್ಲಿ 1,58,000 ಫಲಾನುಭವಿಗಳೆಲ್ಲ ಸಾವಿರಾರು ಕೋಟಿ ರೈಲ್ವೆಗಾಗ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳಿಗಾಗ್ಬೋದು, ಜಲ ಜೀವನ್ ಮಿಷನ್ ಆಗಿರ್ಬೋದು, ರೈತರಿಗೆ ಖಾತೆಗೆ ಬರ್ತಾರಂಥ ಹಣ ಆಗಿರ್ಬೋದು, ಮತ್ತು ಕೋವಿಡಲ್ಲಿ ಕೊಟ್ಟಿರೋ ಇಂಜೆಕ್ಷನ್ ಆಗಿರ್ಬೋದು, ಮತ್ತು ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಂಪರ್ಕ ತೊಗೊಂಡಿರೋದಾಗ್ಬೋದು, ಪ್ರತಿಯೊಂದು ಕೂಡ ಇವತ್ತು ನಮ್ಮ ಕೋಲಾರದಲ್ಲಿ ಫಲಾನುಭವಿಗಳು ರಾಷ್ಟ್ರೀಯ ಸರ್ಕಾರದಿಂದ ಬಂತಿರೋಂಥ ಫಲಾನುಭವಿಗಳು ಸಾಕಷ್ಟಿದ್ದಾರೆ. ಪ್ರತಿಯೊಬ್ಬರು ಮೋದಿ ಬೇಕು, ದೇಶ ಸುಭಿಕ್ಷವಾಗಿರ್ಬೇಕಾದ್ರೆ ಮೋದಿ ಇರಬೇಕಂತೇಳಿ. ಸೊ ಹಂಗಾಗಿ ನಮ್ಮ ತಯಾರಿ ಕೂಡ ಆಂತರಿಕವಾಗಿ ಮತ್ತು ಬೂತ್ ಮಟ್ಟದಲ್ಲಿ ಚೆನ್ನಾಗಿರೋದಕ್ಕೆ ಖಂಡಿತವಾಗಿ ಈ ಬಾರಿ ನಾವು ಮೋದಿಯವ್ರನ್ನ ಮೂರನೇ ಬಾರಿ ಗೆಲ್ಲಿಸ್ತೀವಿ. ಇಲ್ಲಿ ಮಲ್ಲೇಶ್ ಬಾಬು ಅವರು ಕೂಡ ಗೆಲ್ತಾರೆ ಅನ್ನೋ ಒಂದು ಆಶಾಭಾವನೆ ನನಗಿದೆ.
ಸಾರ್ವಜನಿಕರು ಬಿಜೆಪಿ ಪಕ್ಷಕ್ಕೆ ಯಾಕೆ ಮಣೆ ಹಾಕ್ಬೇಕು, ಯಾಕೆ ಬಿಜೆಪಿ ಪಕ್ಷನ ಗೆಲ್ಲಿಸ್ಬೇಕು ಸರ್?
ಮೋದಿ ಬಂದ ಮೇಲೆ ಭಾರತ ದೇಶ ಎಲ್ಲ ವಿಷಯದಲ್ಲಿ ಇವತ್ತು ಏನು ನಮ್ಮ ಗಡಿ ಭಾಗದಲ್ಲಿ, ಗಡಿಯಲ್ಲಿ ಆಗ್ಬೋದು, ಬೇರೆ ದೇಶಗಳನ್ನ ಎದುರಿಸೋರಾಗ್ಬೋದು, ನಮ್ಮ ಗಡಿ ಭಾಗಗಳನ್ನ ಬಿಡಿಸ್ಕೊಂಡಿರೋದಾಗ್ಬೋದು, ಚೀನಾ ಭಯ ಬೀಳ್ತಾ ಇರೋದಾಗ್ಬೋದು, ಪಾಕಿಸ್ತಾನ ಇವತ್ತು ಯಾವ ಮಟ್ಟದಲ್ಲಿದೆ, ಇವತ್ತು ಏನು ನೋಟ್ ಬ್ಯಾನ್ ಆದಮೇಲೆ ಪಾಕಿಸ್ತಾನದ ಗತಿ ಏನಾಯಿತು, ಶ್ರೀಲಂಕಾದ ಗತಿ ಏನಾಯಿತು, ಈ ಥರ ಎಲ್ಲ ನೋಡಿದಾಗ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿ ನಮ್ಮ ನೆರೆ ದೇಶಗಳಿಗೆ ಕಂಪೇರ್ ಮಾಡಿದಾಗ ಇವತ್ತು ಭಾರತ ದೇಶ ತುಂಬ ಸದ್ಭರಿತವಾಗಿದೆ, ಉತ್ತಮವಾದಂಥ ಇದೆ. ಸೊ ಅದಕ್ಕಾಗಿ ಜನಕ್ಕೆ ಇವತ್ತೇನೆಂದರೆ ಮೋದಿಯವರಿದ್ದರೆ ನಮ್ಮ ದೇಶ ಸುಭಿಕ್ಷಕ್ಕೆ, ನಮ್ಮ ಮಕ್ಕಳು ಮರಿಗಳು ಚೆನ್ನಾಗಿರ್ತಾರೆ, ನಾವು ಸಹ ಏನು ಸೇಫ್ ಆಗಿರ್ತೀವಿ ಅನ್ನೋದು ಕಾನ್ಸೆಪ್ಟ್ ಇದೆ. ಅದಕ್ಕೆ ಇವತ್ತು BJPಗೆ ಓಟ್ ಹಾಕ್ತಾರೆ ಜನ.
ಸರ್, ಈಗ ಪ್ರಸ್ತುತ ರಾಜಕೀಯ ಚಿತ್ರಣ ನೋಡ್ತಾ ಇದ್ರೆ ಎಲ್ಲಾ ದುಡ್ಡಿನ ಮೇಲೇನೆ ಅಳತೆ ಮಾಡ್ತಾರೆ. ದುಡ್ಡು ನೋಡನೆ ಅವ್ರ ಹತ್ರ ಇಷ್ಟಿದ್ರೆ ಓ ಗೆಲ್ಬೋದು, ಈ ಸೀಟ್ ಗೆಲ್ಬೋದು ಅಂತ ತಾರತಮ್ಯ ಮಾಡ್ಬಿಟ್ಟು ಅವ್ರವ್ರಿಗೆ ಟಿಕೆಟ್ ಹಂಚ್ತಾರೆ ಅನ್ನೋದು ಜನರಲ್ಲಿ ಬಂದ್ಬಿಟ್ಟಿದೆ. ಆ ನಿಷ್ಠಾವಂತ ಕಾರ್ಯಕರ್ತರಲ್ಲೂ ಈ ಒಂದು ಭಾವನೆ ಇದೆ, ನಾವು ಕೇಳ್ಪಟ್ಟಿರೋದು ಆ ಥರ. ನಿಮ್ಮ ಒಂದು ಅನಿಸಿಕೆ ಏನು ಇದ್ರಲ್ಲಿ, ಏನ್ ಅನ್ಸುತ್ತೆ?
ಮೇಡಮ್, ಈಗ ನಳಿನ್ ಕುಮಾರ್ ಕಟೀಲ್ ಇದ್ದರು. ಆ ಕ್ಷೇತ್ರವನ್ನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ BJP ಕೊಟ್ಟಿದೆ. ಸಾಮಾನ್ಯದಲ್ಲಿ ಸಾಮಾನ್ಯ ಅಲ್ಲಿ ಸರಿ ನಳಿನ್ ಕುಮಾರ್ ಕಟೀಲ್ ಇರೋ ಜಾಗ ಒಂದು, ಮತ್ತು ಇವರು ಇದ್ದರು ಅನಂತಕುಮಾರ್ ಹೆಗಡೆ. ಆ ಎರಡೂ ಕ್ಷೇತ್ರಗಳನ್ನ ಚೇಂಜ್ ಮಾಡಿ ಬೇರೆ ಬೇರೆ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಟ್ಟಿದೆ ನಮ್ಮ BJP. Of course ಹಣ ಒಂದು ಭಾಗ ಆಗ್ತದೆ ಅಷ್ಟು ಹೊರತು BJPಲಿ. ನಾನು ಬೇರೆ ಪಕ್ಷಗಳನ್ನ ಇದರಲ್ಲಿ ನಾನು ಇದು ಮಾಡಿ ಹೇಳ್ತಾ ಇಲ್ಲ. ನಮ್ಮ BJP ಪಕ್ಷದಲ್ಲಿ ಏನಾಗ್ತದೆ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಇವತ್ತು BJPಯಲ್ಲಿ ಮಾತ್ರನೇ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ, ಜನಗಳ ಪರವಾಗಿದ್ದು ಜನಗಳ ಸೇವೆ ಮಾಡ್ಕೊಂಡಿರೋರಿಗೆ ಗುರುತಿಸಿ ಖಂಡಿತವಾಗಿ BJP ಕೊಟ್ಟಿದೆ. ಆ ಉದಾಹರಣೆಗಳು ಲಾಸ್ಟ್ ಟೈಮ್ ಭಾಗೀರಥಿ ಅನ್ನೋ ಒಬ್ಬ ಹೆಣ್ಮಗುಗೆ ಗುಡಿಸಲಲ್ಲಿತ್ತು, ಆ ಹೆಣ್ಮಗು ಕೊಟ್ಟು ಇವತ್ತು ಗೆಲ್ಲಿಸಿದ್ದಾರೆ. ಅದಕ್ಕೂ ನೀವು ಸ್ಪಷ್ಟ ಉದಾಹರಣೆಗಳಿದೆ. ಆದರೆ ಒಂದು ಭಾಗ ಆಗ್ಬೋದು ಹೊರತು ಫುಲ್ಲು ಎಲ್ಲ ದುಡ್ಡೇ ಆಗಲ್ಲ. ಇವತ್ತು ಸಾಕಷ್ಟು ಉದಾಹರಣೆಗಳು ತುಂಬ ಸಣ್ಣ ಕೆಳಮಟ್ಟದ ಕಾರ್ಯಕರ್ತನ ಕೊಟ್ಟಿರೋ ಉದಾಹರಣೆಗಳು ಭಾರತೀಯ ಜನತಾ ಪಕ್ಷದಲ್ಲಿದೆ. ದೇಶದ ಜನಕ್ಕೆ ಗೊತ್ತಿದೆ, ಪ್ರತಿಯೊಬ್ಬ ವ್ಯಕ್ತಿಗೆ ಗೊತ್ತು, ಭಾರತ ದೇಶ ಚೆನ್ನಾಗಿರ್ಬೇಕಾದ್ರೆ ಮೋದಿಯವ್ರ ನಾಯಕತ್ವ ಇರಬೇಕು, ಮೋದಿಯವ್ರ ಪ್ರಧಾನಮಂತ್ರಿ ಆಗಿರಬೇಕು, ಮೋದಿಯವರು ಇದ್ದರೆ ನಮ್ಮ ಮಕ್ಕಳಿಗೆ ಕೆಲಸ ಸಿಕ್ಕೋದು, ಅಭಿವೃದ್ಧಿ ಆಗ್ಬೋದು ಅಂತ ಹೇಳ್ತಾರೆ. ಸೊ ನೀವು ನ್ಯಾಷನಲ್ ಹೈವೇಗಳು ನೋಡಿ, 7 ಕಿಲೋಮೀಟ್ರು, 1 ಕಿಲೋಮೀಟ್ರ್, 2 ಕಿಲೋಮೀಟ್ರ್ ಆಯ್ತು. ಇವತ್ತು ಸಾವಿರಾರು ಕಿಲೋಮೀಟ್ರ್ ಒಂದು ದಿವಸಕ್ಕೆ ಕೆಲಸ ಆಗ್ತದೆ. ಮತ್ತು ಸಾಗರಮಾಲಾ ಅನ್ನೋ ಒಂದು ಹೆಸರಲ್ಲಿ ಇವತ್ತು ಏನು ಸಾಗರಗಳಲ್ಲಿ ಆಗ್ತಿರುವಂಥ ಒಂದು ಏನು ರೈಲ್ವೆ ಕೆಲಸ ಆಗ್ಬೋದು, ಮತ್ತು ಪ್ರತಿಯೊಂದಕ್ಕೂ ಮೋದಿಯವರು ಕಾರಣಕರ್ತರಾಗಿದೆ. ಅದಕ್ಕೆ ಜನ ಖಂಡಿತವಾಗಿ ಮೋದಿಯವ್ರ ಪರವಾಗಿರ್ತಾರೆ, ಮೋದಿಯವರು ಗೆಲ್ತಾರೆ ಅಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
Thank you sir, ನಿಮ್ಮ ಒಂದು ಅಮೂಲ್ಯವಾದ ಟೈಮ್ನ ನಮಗೆ ಕೇಟಾಯಿಸಿದ್ದಕ್ಕಾಗಿ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಯಾವುದೇ ಒಂದು ಪಕ್ಷದಲ್ಲಿ ನಿಷ್ಠೆಯಾಗಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ್ರೆ ಕೊನೆಗೆ ಆ ಪಕ್ಷ ಆ ಕಾರ್ಯಕರ್ತನಿಗೆ ಮಣೆ ಹಾಕುತ್ತೆ ಅನ್ನೋದಕ್ಕೆ ಉದಾಹರಣೆ Om Shakti Chalapathi. Thank you so much sir. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ TheKolarNews. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್.